ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಕೆಡ್ಡಸದ ಬಗ್ಗೆ ಒಂದು ನಮ್ಮ ಮನೆಯಲ್ಲಿ ಯಾವ ರೀತಿ ಕೆಡ್ಡಸ ಆಚರಣೆ ಮಾಡಿದರು ಅಂತ ಒಂದು ವಿಡಿಯೋ ಮಾಡುವ ಅಂತ. ಹಾಗೆ ಮಾರ್ನಿಂಗ್ ಇವತ್ತು ತುಂಬ ತಂಪು ಗಾಳಿ ಬೀಸ್ತಿತ್ತು. ಹಾಗೆ ಮಾರ್ನಿಂಗ್ ಆ ಗಾಳಿ ಗಾಳಿ ತುಂಬ ಖುಷಿ ಆಗ್ತಿತ್ತು. ಯಾಕಂದರೆ ನಮ್ಮದು ಸಿಟಿ ಗಾಳಿಯೇ ಬೇರೆ, ಊರಿನ ಗಾಳಿಯೇ ಬೇರೆ. ಹಾಗೆ ಇವಾಗ ಕೆಡ್ಡಸ ಮಾಡಲಿಕ್ಕೆ ನಮ್ಮ ಹಲಸಿನ ಎಲೆ, ನಮ್ಮದು ಹಲಸಿನ ಮರದಲ್ಲಿ ಗುಜ್ಜೆ ಆಗ್ತಾ ಉಂಟು. ಹಾಗೆ ಗುಜ್ಜೆ ನೋಡಿ ಖುಷಿ ಆಯಿತು, ಈ ಸರ್ತಿ ಆದರೂ ಇದರಲ್ಲಿ ಗುಜ್ಜೆ ಆಗ್ತಾ ಉಂಟಲ್ಲ ಅಂತ. ಅದು ಆಗಿ ತೋಟದಲ್ಲಿ ನಾಯಿ ನಂದು ಡಿಂಗ ರಾಕಿ ಎಲ್ಲ ಓಡ್ತಾ ಇತ್ತು. ಹಾಗೆ ಎಂತ ಅಂತ ನೋಡುವ ಅಂತ ನೋಡುವಾಗ ತೋಟದಲ್ಲಿ ಮೊಲ ಮಾರ್ನಿಂಗ್ ಮಾರ್ನಿಂಗ್ ರೇಸ್ ಹೊಡಿತಾ ಉಂಟು.
ಆಗ ಎಂತದೋ ಓಡಿತು, ಅದಕ್ಕೆ ಓಡಿದಂಗೆ ಅದ
ಹಾಗೆ
ಅದು ಆಗ ಸಹ ಓಡಿತು, ನಾನು ನೋಡಿದೆ. ಅದು ಒಂದು ಕೊಡಿಗೆ ಎತ್ತಿತು.
ಹಾಗೆ ನಿನ್ನೆಯ ದಿನ ನಡು ಕೆಡ್ಡಸ ಆದರೆ ಇವತ್ತಿನ ದಿನ ಕೊನೆ ಕೆಡ್ಡಸ. ಕೆಡ್ಡಸ ಅಂದರೆ ಭೂಮಿ ತಾಯಿ ಮುಟ್ಟಾಗಿ ಶುದ್ಧ ಆಗುವ ದಿನ. ಹಾಗೆ ಹಾಗೆ ಸೆಗಣಿ ಎಲ್ಲ ನೆಲಕ್ಕೆ ಗುಡಿಸಿ ಅದಾದ ಮೇಲೆ ಎಣ್ಣೆ ಶೀಗೆಕಾಯಿಯಲ್ಲಿ ಇಟ್ಟು ಶುದ್ಧ ಆಚರಣೆ ಮಾಡೋದು. ಹಾಗೆ ಪ್ರತಿ ವರ್ಷ ಕೂಡ ಮಾಡ್ತೇವೆ ನಾವು. ಹಾಗೆ ಈ ವರ್ಷ ಕೂಡ ಮಾಡಿದ್ವಿ. ಈ ವರ್ಷ ನಾನು ಮನೆಯಲ್ಲಿದ್ದೆ, ಹಾಗೆ ನಾನು ಕೂಡ ಅಮ್ಮನ ಜೊತೆ ಸೇರಿದೆ. ಹಾಗೆ ಅಮ್ಮ ಈಗ ಮಾಡ್ತಾ ಇದ್ದಾರೆ ಸೆಗಣಿ ಎಲ್ಲ ಗುಡಿಸಿ ಅದೆಲ್ಲ ಒಣಗಿದ ಮೇಲೆ ಮತ್ತೆ ಭೂಮಿ ತಾಯಿಗೆ ಎಣ್ಣೆ ಎಲ್ಲ ಬಿಟ್ಟು ಶುದ್ಧ ಮಾಡೋದು. ಹಾಗೆ ಇವಾಗ ಅರಿಶಿನ, ಕುಂಕುಮ ಮತ್ತು ನನ್ನೇರಿ ಮತ್ತು ಎಣ್ಣೆ, ಹಾಗೆ ಮತ್ತು ಸೀಗೆಕಾಯಿ ಎಲ್ಲ ಇಟ್ಟು ಇವಾಗ ಅಮ್ಮ ಮಾಡ್ತಾ ಇದ್ದಾರೆ. Thank you for watching the video. ಹಾಗೆ ಇನ್ನು ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you, bye.